ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ನಾವು ಎಕರೆಕ ಇಪ್ಪತ್ತೈದರಿಂದ ಮೂವತ್ತು ಚೀಲ ಗೊಬ್ಬರ ಹಾಕ್ತಿದ್ವಿ ನಾವು. ಅಂದ್ರೆ ಹನ್ನೊಂದರಿಂದ ಹದಿನೈದು ಕ್ವಿಂಟಲ್ ನಾವು ಹಾಕ್ತಿದ್ವಿ ನಾವು. ಏನೋ ಗೊಬ್ಬರನ ಮಡಿ ಮಾಡ್ತಿದ್ವಿ. ಮಡಿ ಮಾಡಿ ಹಸು ಹೊತ್ನ್ಯಾಗ ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಮಟ್ಟ ಅಗಿ ಹೋಕ್ಕಿದ್ರಿ ಒಂದು ಎಕರೆಕ. ಈಗ ನಾವು ಎರಡು ಸಾವಿರದ ಇಪ್ಪತ್ತರ ಮಟನ ನಾವು ಆಳಿಗೆ ಗೊಬ್ಬರಕ್ಕೆ ಹಂಗೆ ಬರೀ ಇದಾಗ್ಬಿಡ್ತ್ರಿ. ಯಾವ್ದು ಹತ್ತು ರೂಪಾಯಿ ಉಳಿಲ್ಲ ಅಂದ್ರೆ ಬರೀ ಆಳಿಗೆ ಆತು. ಈಗ ಡ್ರಿಪ್ ಬಂದ್ರಿ ಇವು. ಡ್ರಿಪ್ ಬಂದಿಂದ ನಮ್ಮ ನಟಪಮ್ನಾರು ಬಂದು ಇದನ್ನು ಡ್ರಿಪ್ ಮಾಡ್ಕೊಂಡ್ರು. ನಾವು ನೋಡಿದ್ರೆ ನಾಲ್ಕು ಇಂಚು ಐದು ಇಂಚಿಗೆ ನಾವು ಅಗಿ ಹಚ್ತೀವಿ. ಈಗ ನೀವು ನಾಲ್ಕು ಫೂಟ್ ಆಗಲ ತಂದಿರಲ್ಪ ಅಂತಂದು ನಾವು ಅಲಕ್ಷ ಮಾಡಿದ್ವಿ. ಆಮೇಲೆ ನೋಡೋಣ ತಡಿ ಅಂತಂದು ಅರ್ಧ ಎಕರೆ ಅಗಿ ಹಚ್ಚಿದ್ವಿ. ಅರ್ಧ ಎಕರೆ ಹಚ್ಚಿದ್ರೆ ಒಂದು ಎಕರೆಗೆ ಎಂಟು ಸಾವಿರಗೆ, ಅರ್ಧ ಎಕರೆಗೆ ನಾಲ್ಕು ಸಾವಿರಗೆ, ನಾವು ಮೂರು ಸಾವಿರಗೆ ಹಚ್ಚಿದ್ವಿ. ಮೂರು ಸಾವಿರಗೆ ಹಚ್ಚಿದ್ರೆ ಆ ಮೂರು ಸಾವಿರಗೆ ನಾವು ಅಡ್ಡಾಡಕ್ಕೆ ಬರಲಿಲ್ಲ, ಆ ನಮೂನೆ ಬೆಳೆದ್ವಿ. ಬೆಳೆದ ಕೂಡಲೇ ಏನಾಯ್ತು, ಅವಾಗ ರೇಟ್ ಸಿಕ್ತ್ರಿ. ಒಂದೇ ಕ್ರಾಪ್ ನಾವು ಈ ಸೇವಂತಿಗೆ ತಂದು ನಾವು ತಂದು ಕೂಡಲೇ ಒಂದೇ ಕ್ರಾಪ್ ಒಂದೇ ಸಲ ತಂದು ನಾವು ಅದ್ರಾಗ ನಮ್ದು ಎಷ್ಟು ಆಯ್ತು, ಎಂಟು ಲಕ್ಷ ರೂಪಾಯಿ ಆಯ್ತು. ಒಂದು ಕಟಾವಿಗೆ ಹದಿನೈದರಿಂದ ಹದಿನಾಲ್ಕು ಕ್ವಿಂಟಲ್ ಬರಕೈತಿ. ಅರವತ್ತು ಅರವತ್ತೈದು ಕ್ವಿಂಟಲ್ ಬಂತದ ಹೋದ್ರ ಅರ್ಧ ಎಕರೆ. ಆಮೇಲೆ ನಾವು ಅದನ್ನ ಮಾಡ್ಕೊಂತ ಹೋದಿಲ್ಲ, ಕಟಾಪನ್ನ ಮಾಡಿಕೊಟ್ರು, ಒಳ್ಳೆ ಚಲೋ ಆಯ್ತು ನಮ್ಗೆ, ಎಲ್ಲದೂ ಚಲೋ ಆಯ್ತು. ಅದಾಗಿಂದ ನಾವು ಡ್ರಿಪ್ ಮಾಡಕತ್ತೀವಿ. ಡ್ರಿಪ್ ಮಾಡೋ ಹೊತ್ನ್ಯಾಗ ನಾವು ನಾಲ್ಕು ಫುಟ್ ಅಗಲ ಮಾಡಿದ್ವಲ್ಲ, ನಾಲ್ಕು ಫುಟ್ ಅಗಲ ಮಾಡಿದಾಗ ಮೊದ್ಲಾಗ ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಚೀಲ ಹಾಕ್ತಿದ್ವಿ. ಈಗ ಒಂದು ಎಕರೆಗೆ ಒಮ್ಮೆ ಹಾಕಿದ್ರೆ ಮೂರರಿಂದ ನಾಲ್ಕು ಕೆ ಜಿ ಗೊಬ್ಬರ, ಮೂರಿಂದ ನಾಲ್ಕು ಕೆ ಜಿ. ನಾವು ಮೂರು ಎಕರೆ ಹೊಲಕ್ಕೆ ನೂರ ಐವತ್ತು ಚೀಲ ಹಾಕ್ತೀವಿ. ಈಗ ಮೂರು ಎಕರೆ ಹೊಲಕ್ಕೆ ಒಂದೂವರೆ ಎರಡು ಕ್ವಿಂಟಲ್ ಗೊಬ್ಬರ ಜಗ್ಗ ಆಗುತ್ತೆ. ಒಂದು ಬೆಳೆ ಬಂದ್ಬಿಡ್ತದೆ. ನಾವು ಏನ್ ಮಾಡ್ತೀವಿ, ಮತ್ತೆ ಈಗ ಹೊಸ ಬೆಳೆ ಮಾಡ್ಕೊಂಡು ಸರ್ ತಂದು ಕೊಟ್ಟರು. ತಂದು ಕೊಟ್ಟಿಂದ ಎರಡು ಎರಡ್ನೂರು ರೂಪಾಯಿ ಕೆ ಜಿ ತಂದು ಕೊಟ್ಟರು. ನಾವು ಇದನ್ನ ಹಾಕಿದ್ವಿ, ಒಂದೇ ಸಲ ಹಾಕಿದ್ವಿ ನಾವು. ಅವ್ರೇನಂದ್ರೆ ಎಂಟರಿಂದ ಏಳರಿಂದ ಎಂಟು ಕ್ವಿಂಟಲ್ ಹೇಳಿದ್ರು. ನಮ್ಗೆ ಹದಿನಾಲ್ಕು ಕ್ವಿಂಟಲ್ ಬಂತು. ಹದಿನಾಲ್ಕು ಕ್ವಿಂಟಲ್ ಬಂತಂದ್ರೆ ಹದಿನಾಲ್ಕು ಕ್ವಿಂಟಲ್ ಬಂದಿಂದ ಮತ್ತೆ ಹೊಳ್ಳಿ ಕೊಟ್ರಿ ಅವ್ರು. ಮತ್ತೆ ಮುಂಗಾರಿ ಹಾಕಿದ್ವಿ, ಹಿಂಗಾರಿ ಹಾಕಿದ್ವಿ, ಮುಂಗಾರಿ ಹಾಕಿದ್ವಿ, ಆಮೇಲೆ ಹಿಂಗಾರಿ ಹಾಕಿದ್ವಿ. ಹಿಂಗಾರಿ ಹಾಕಿದ್ರೆ ಮತ್ತೆ ಹದಿನಾಲ್ಕು ಕ್ವಿಂಟಲ್ ಬಂತು, ಚಲೋ ಬಂತು. ಹೊಳ್ಳಿ ಎರಡನೇ ಸಲ ಹಾಕಿದಾಗ ಆರು ಮಂದಿ ಹಾಕಿದ್ರು, ಒಂಬತ್ತು ಮಂದಿ ನಮ್ಮ ನಡ್ಕೊಂಡು ಒಂಬತ್ತು ಮಂದಿ ಹಾಕಿದ್ರು, ಒಂಬತ್ತು ಎಕರೆ ಆಯ್ತು. ಅದು ಚಲೋ ಆಯ್ತು, ಎಲ್ಲರಿಗೂ ಚಲೋ ಆಯ್ತು. ಅದಾಗಿಂದ ಮತ್ತೆ ಈ ಸಲ ನಾವು ಹಾಕಿದ್ವಲ್ಲ, ನಾವು ನಾಲ್ಕು ಎಕರೆ ಹಾಕಿ ನಮ್ಮಲ್ಲಿ ಮೂವತ್ತು ಎಕರೆ ಐತಿ ಈ ಕ್ರಾಪ್. ಒಳ್ಳೆ ನಾವು ಸಾವಂತಿಗೆ ಬೆಳೆಯಕತ್ತೀವಿ. ಮೊದ್ಲಾಗ ಹನ್ನೆರಡರಿಂದ ಹದಿನೈದು ಕ್ವಿಂಟಲ್ ಬರ್ತದೆ, ಈಗ ಇಪ್ಪತ್ತೈದರಿಂದ ಮೂವತ್ತು ಕ್ವಿಂಟಲ್ ನಲ್ವತ್ತು ಕ್ವಿಂಟಲ್ ಮಟ್ಟ ಬರ್ತದೆ. ನಾವು ಆಳಿಂದ ಕಮ್ಮು ಎಡಿ ಹೊಡ್ಕೊಡ್ತೀವಿ, ಬೆಡ್ ಏರ್ಸಿ ಎಡಿ ಹೊಡಿತೀವಿ. ಎಡಿ ಹೊಡೆದ್ಬಿಟ್ಟೆ ಅವಾಗ ಐವತ್ತು ಆಳು ಹಾಕಿದ್ವು, ಈಗ ಒಂದು ಇಪ್ಪತ್ತು ಆಳು ಹದಿನೈದು ಆಳು ಮುಗಿದ್ಬಿಡ್ತು ಒಂದು ಎಕರೆ ಹೊಲ. ಆಮೇಲೆ ಅವಾಗ ಎಡಿ ಹೊಡಿತೀವಿ, ಈಗ ಅವಾಗ ಎಷ್ಟೋ ಜನ ಕುತ್ಕೊಂಡು ಕೆತ್ತದ ಮಡಿ ಕೆತ್ತದೆ, ಭಾಳ ಸಮಸ್ಯೆ ಇರ್ತದೆ. ಹಗಲಿ ರಾತ್ರಿ ಕೂಡಿ ನೀರು ಹಾಕ್ತದೆ. ಕಟ್ಟು ಮಾಡಿ ಮಾಡಿ ರಾತ್ರಿ ಹತ್ತು ಗಂಟೆ ಕರೆಂಟ್ ಬರೋದು. ಹನ್ ಹತ್ತು ಗಂಟೆಲಿಂದ ಹನ್ನೆರಡು ಗಂಟೆ ಮಟ್ಟ ನಾವು ನೀರು ಹಾಸ್ಬೇಕು, ಹನ್ನೆರಡರಿಂದ ಎರಡು ಗಂಟೆ ಮಟ್ಟ ಹೆಣ್ಮಕ್ಳು ನೀರು ಹಾಸ್ಬೇಕು. ಜಕ್ಕ ಶ್ರಮ ಬಿಟ್ಟು ಬರೀ ಆಳಿಗೆ ಗೊಬ್ಬರಕ್ಕೆ ಎಣ್ಣೆಗೆ ಬರೀ ಇದಕ್ಕೆ ಆಗ್ಬಿಡ್ತದೆ. ಇದೇನು ನಟಪ್ಪ ಬಂದಿಂದ ನಮ್ಗೆ ಭಾಳ ಅನುಕೂಲ ಐತಿ, ಭಾಳ ಚಲೋ ಆಗೈತ್ರಿ. ನಾವು ಇದನ್ನ ಹಾಕಿದ್ವಿ, ನಾವು ಏನು ಚೆಂಡು ಹೂವು ಹಾಕಿದ್ವಿ. ಅವರು ಎಂಟರಿಂದ ಹತ್ತು ಟನ್ ಹೇಳಿದ್ರು. ಈಗ ನಾವು ಡ್ರಿಪ್ನ ಬೆಳಕತ್ತೀವಲ್ಲ, ಹತ್ತರಿಂದ ಹದಿನೈದರ ಮಟ್ಟ ನಾವು ತೆಗೆದ್ವಿ, ಒಂದು ಹದಿನೈದು ಟನ್ ಮಟ್ಟ ತೆಗೆದ್ವಿ.
ಹದಿನೈದು ಟನ್.
ಎಲ್ಲ ಥರಿಂದ ಉಳ್ದ ಆಯ್ತು. ಮತ್ತೆ ಬರೀ ಆಳಿಗೆ ಗೊಬ್ಬರಕ್ಕೆ ಅಂದ್ವಿ. ನಮ್ಮ ದೇಡ್ ಎಕರೆ ಹೊಲ, ದೇಡ್ ಎಕರೆ ಹೊಲದಾಗ ಅರ್ಧ ಎಕರೆ ನೀರು ಹಾಯ್ಲಿಲ್ಲ. ನಾವು ನೀರು ಹಾಯ್ಲಿಲ್ಲ, ಇದು ಜೀವನ ನಡೆಯಲ್ಲ ಅಂತಂದು ಹಮಾಲಿ ಹೋದ್ವಿ ನಾವು. ಹದಿನೆಂಟು ವರ್ಷ ಹಮಾಲಿ ಮಾಡಿದ್ವಿ ನಾವು. ಹದಿನೆಂಟು ವರ್ಷ ಹಮಾಲಿ ಮಾಡಿದ್ವಿ. ಡ್ರಿಪ್ ಬಂದಿಂದ ಏನಾಯ್ತು, ಹೊಳ್ಳಿ ನಾವು ಡ್ರಿಪ್ ಚಾಲೂ ಮಾಡಿಕೊಂಡ್ವಲ್ರಿ. ಈ ಸದ್ಯಕ್ಕೆ ನಮ್ದು ಎರಡೂವರೆ ಎಕರೆ ಹೊಲ ನೀರು ಐತೆ. ಅದರಿಂದ ಮತ್ತೊಂದು ಹೊಲ ಮಾಡ್ಕೊಂಡ್ವಿ, ಅಲ್ಲಿಂದ ಮತ್ತೆ ಈ ಹೊಲ ಮಾಡ್ಕೊಂಡ್ವಿ. ಅವಾಗಲಿದ್ದ ನಾವು ಮನೆ ಹಾಕ್ಸಿದ್ವಿ, ಹನ್ನೊಂದು ಲಕ್ಷ ರೂಪಾಯಿ ಕೊಟ್ಟು ಮನೆ ಹಾಕ್ಸಿದ್ವಿ. ಆಮೇಲೆ ಒಂದೂವರೆ ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತೊಗೊಂಡಿವಿ ಮಾಲ್ ಏರಕ್ಕೆ. ಎರಡು ಲಕ್ಷ ರೂಪಾಯಿ ಕೊಟ್ಟು ಒಂದು ಹೊಲ ಹಾಕೊಂಡಿವಿ. ಇಷ್ಟೆಲ್ಲ ಮಾಡ್ಕೊಂಡಿರಿ ನಾವು. ಎಲ್ಲ ಭಾಳ ಚಲೋ ಆಗೈತಿ ರೀ, ಭಾಳ ನಮ್ಗೆ ಇದೇ ಆನಂದ ಐತಿ. ದುಡಿಯೋದ ಅನ್ನತ್ತ. ಮತ್ತು ಮುಂಜಾನೆ ಏಳು ಗಂಟೆಗೆ ಬಂದಾರ, ಸಂಜೆ ಏಳು ಗಂಟೆಗೆ ನಮ್ಮ ಮನೆಗೆ ಹೋದ್ರಿ. ಬುತ್ತಿ ಇಲ್ಲಿಗೆ ಬರ್ತೀವಿ, ಅಕಸ್ಮಾತ್ ಏನೋ ಬರ್ಲಪ್ಪ ನಾವು ಮನೆಗೆ ಹೋಗ್ತೀವಿ, ಬರ್ತೀವಿ, ಶ್ರಮ ಬಿಡ್ತೀವಿ, ಆಕೈತಿ ನಮ್ಗೆ ಒಳ್ಳೇದಾಗೈತಿ. ದುಡಿದು ಶ್ರಮ ಬಿಡ್ರಿ, ಹಾಗೆ ಆಕೈತಿ ಅಂತೆಲ್ಲ ಹೇಳ್ತಿದ್ರು. ನಮಗೆಲ್ಲ ಚಲೋ ಆಗೈತಿ ದೇವರಿಗೆ.
ನಿಮ್ಗೆ ಯಾರಿಗಾರು ಡೌಟ್ ಇದ್ರೆ ಏನಾದ್ರು ಮಾತಾಡೋದಿದ್ರೆ ಮಾತಾಡಿ.
ಇದನ್ನ ಹಾಕ್ತಿದ್ವಿ.
ತಿಪ್ಪೆ ಗೊಬ್ಬರ.
ಇಲ್ರಿ ಸರ್, ಇವ್ರಿ
ಹ್ಮ್. ರಾಸಾಯನಿಕ.
ಸರ್ಕಾರ ಗೊಬ್ಬರ ಹಾಕ್ತಿದ್ರಿ, ಯೂರಿಯಾನ ಹಾಕ್ತಿದ್ರಿ. ಈಗ ಏನ್ರಿ, ಈಗ ಒಂಬತ್ತು ಎಕರೆ ಹೊಲಕ್ಕೆ ಒಂದ್ ಕ್ವಿಂಟಲ್ ಯೂರಿಯಾ ಹಾಕ್ತಿದ್ವಿ. ಹೌದು, ಎರಡು ಕ್ವಿಂಟಲು ಇದು ಕೆ ಜಿ ಗೊಬ್ಬರ ಬರ್ತದೆ, ಹತ್ತೊಂಬತ್ತು ಹತ್ತೊಂಬತ್ತು. ಆಮೇಲೆ ಮೂರು ಹತ್ತು ಐವತ್ತೆರಡು ಮೂವತ್ತ್ನಾಲ್ಕು ಜೀರೋ ಜೀರೋ ಐವತ್ತು ಅದನ್ನ ಹಾಕ್ತಿದ್ವಿ. ಟಾನಿಕ ಈಗ ಎಷ್ಟು ಹೊಡ್ತೀವಿ, ಭೂಮಿ ಹೊಡೆ ಇಲ್ರಿ, ಭೂಮಿ ಕಡೆ. ಕಳೆನಾಶ ಕೊಡೆ ಇಲ್ರಿ, ನಾವು ಹೊಡೆ ಹೊಡೆ ಭೂಮಿ ಕೆಡ್ತೀವಿ. ನಾವು ಮಂದಿ ಹೊಲ ಮಾಡ್ಕೊ ಮಾಡೀವಿ, ಅದನ್ನ ಯಾಕೆ ನಾವು ಇದನ್ನ ಮಾಡ್ಕೊಕನಾಗಿಲ್ರಿ. ಮಂದಿ ಹೊಲ ಅಷ್ಟ ನಮ್ಮ ಹೊಲ ಅಷ್ಟ. ಕಳೆನಾಶಕ ಹೊಡೆದ್ರೆ ಯಾಕೈತಿ, ಭೂಮಿ ಕೆಡ್ತೀವಿ. ಒಂಥರ ಗಟ್ಟಿಯಾಗಿ ಭೂಮಿ ಕೆಟ್ಕೊಂತ ಹೋಗ್ಬಿಡ್ತೀವಿ. ಅದು ಸ್ವಲ್ಪ ಬಂದ್ಬಿಡ್ತು. ನಮ್ಮಲ್ಲಿ ಇಷ್ಟು ದಿವಸ ಕರ್ದಿಲ್ರಿ, ಮೊದ್ಲ ಬೆಳಿತಿದ್ರಿ, ಇತ್ಲ ಬೆಳಿಲಿಲ್ರಿ. ಯಾಕೆ ಬೆಳಿಲ್ಲ ಅಂದ್ರೆ ನೀರು ಹಾಸಿ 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 ಗಟ್ಟಿ ಆಗ್ಬಿಡ್ತೈತಿ ಭೂಮಿ. ಯಾವಾಗ ಇದು ನಾವು ಡ್ರಿಪ್ ಅಂದ್ರೆ ಅವಲ್ಲಿದ್ದ ಭೂಮಿ ಸಡ್ಲ ಆಗ್ಬಿಡ್ತದೆ. ಅಗ್ಗದೆ ಅಡ್ಡಾಡಿ ನೋಡ್ತೀರ ನೀವು, ಅಡ್ಡಾಡಿ ಹೆಂಗೆ ಆಗತ್ತೆ, ಅಷ್ಟು ಮೆತ್ತಗಾಗ್ಬಿಟ್ಟ ನಮ್ಮ ಭೂಮಿ. ಅಷ್ಟೇ ಚಲೋ ಆಗ್ಯಾವ ಈಗ. ನಾವೆಲ್ಲ ಮತ್ತು ಜಗ್ ಶ್ರಮ ಬಿಟ್ಟಿವ್ರಿ, ಆಳಿಗೆ ಕೊಟ್ಟು ಕೊಟ್ಟು ಸಾಕಾಯ್ತು ರೀ. ಎಲ್ಲಿ ನಾಲ್ಕು ನಾಲ್ಕು ಮಾರ ತೆಗಿತೈತಲ್ರಿ ಆಳ ಕಳೆವು, ಟೈಮ್ ಆಗಿಬಿಡಿದ್ರೆ ಹೋಗ್ಬಿಡ್ರಿ. ಬರೀ ಆಳಿಗೆ ಕೊಡ್ತಿದ್ರಿ ನಾವು. ಈಗೇನು ಡ್ರಿಪ್ ಆತಲ್ರಿ, ಎಡಿ ಹೊಡ್ಯಾಕತ್ತೀವಲ್ರಿ, ನಮಗೆ ಹನ್ನೆರಡನೇ ಭಾಗ ಕೊಡಕಾಗ್ಬಿಡ್ತೀವಿ. ಗೊಬ್ಬರದ ರೂಪಾಯಿ ರೂಪಾಯಿ ಉಳಿತದೆ. ಭೂಮಿನ ಒಳ್ಳೆ ಒಳ್ಳೆ ಫಲವತ್ತಾಗಿ ಹೊಡ್ಯಾಕತ್ತಿ ಭೂಮಿ, ಸಣ್ಣ ಆಗ್ಬಿಡ್ತು ಭೂಮಿ. ಅವಾಗ ಇದ್ರಾಗ ಅಡ್ಡಾಡ ಹಾಕೈತ್ರಿ, ಘಟನೆದಾಗ ಅಡ್ಡಾಡ ಭೂಮಿ ಅಷ್ಟು ಚಲೋ ಇತ್ತು. ಆಮೇಲೆ ಮೊದ್ಲಾಗ್ರಿ ಐದರಿಂದ ಹತ್ತು ಸಾವಿರ ರೂಪಾಯಿ ಎಕರೆ ಮಾಡ್ಕೊಳೋದು ಯಾರು ಮಾಡ್ಕೊಂತಿದ್ದಿಲ್ರಿ, ಶ್ರಮ ಐತಲ್ರಿ ಅವಾಗ. ಯಾಕಂದ್ರೆ ಮಡಿ ಮಾಡೋದು ಆಳಿಂದ ಭಾಳ ಕಷ್ಟ ಐತ್ರಿ. ಒಂದು ಹತ್ತರಿಂದ ಹನ್ನೆರಡು ಆಳು ಮಡಿ ಮಾಡಕ್ಕೆ ಹೋಗೋರಿ, ಹತ್ತು ಮಡಿ ಮಾಡಕ್ಕೆ. ಈಗ ಏನಿಲ್ರಿ, ನಾವು ಟ್ಯಾಕ್ಟ್ರಲ್ಲಿ ಬೆಡ್ ಹೊಡಿತೀವಿ, ಬೆಡ್ ಹೊಡೆದ್ರಲ್ಲಿ ಪೈಪ್ ಎಳಿತೀವಿ, ಮುಗಿದು ಹೋಗ್ತದೆ.
ಪ್ರಕಾರ ಒಂದ್ ಎಕರೆದಾಗ ನೀನು ಮೆರಿಗೋಲ್ಡ್ ಏನು ಸೇವಂತಿಗೆ ಹೂ ಬೆಳಿತೀಯಲ್ಲ, ಹೂದಾಗ ಲಾಭ ಆಗತ್ತೋ ಏನ ಮೆಕ್ಸಿಕನ್ ಬೀನ್ದಾಗ ಲಾಭ ಆಗತ್ತೋ?
ಹಾಂ
ಅದ್ರಾಗ ಎಷ್ಟು ಲಾಭ ಆಗತ್ತೋ ಇದ್ರಾಗ ಎಷ್ಟು ಲಾಭ ಆಗತ್ತೋ ಹೇಳು.
ಸರ ಸರ ಅದು ಲಾಟ್ರಿ ಟಿಕೆಟ್ ಇದ್ದಾಗ ಶಾವಂತಿಗೆ.
ಅದು ಹಾ,
ಹತ್ರ ಹತ್ರ ಇಟ್ಕೊಳ್ಳಿ.
ಆಮೇಲೆ
ಅಲ್ಲ ಅಲ್ಲ ಎಕರೆ ಅಂದ್ರೂ ಒಂದು ಕೆಜಿಗೆ ಅಥವಾ ಒಂದು ಬುಟ್ಟಿಗೆ ಎಷ್ಟು ಮಾರಿದ್ರೆ ನಿಮ್ಗೆ ಒಂದ್ ಎಕರೆಗೆ ಒಂದ್ ಕಿನ್ ಅದು ಒಂದ್ ಟನ್ನಿಗೆ
ಸರ ನೂರು ರೂಪಾಯಿ ಕೆ ಜಿ ಮಾರಿದ್ರೆ ನಮ್ಗೆ ಉಳಿತೈತಿ.
ರೂಪಾಯಿ ಕೆಜಿ ಮಾರಿದ್ರೆ ಎಷ್ಟು ಉಳಿತೈತಿ
ಹ್ಞೂ ಉಳಿತೈತಿ. ಅದ್ರಾಗ ಮ್ಯಾಗ ಮಾರಿದಪ್ಪ ಅಂದ್ರೆ ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಉಳಿತೈತಿ ಕೆ ಜಿಗೆ.
ಕೆಜಿಗೆ?
ಇಲ್ಲಿ ಆಳಿಗೆ ಕೊಡ್ಬೇಕು ರೀ, ಗೊಬ್ಬರದ್ದು, ಆಮೇಲೆ ಕಮಿಷನ್, ಖರ್ಚು, ದಲಾಲಿ, ಹಮಾಲಿ ಎಲ್ಲ ತೆಗಿಬೇಕಲ್ರಿ ಅವು.
ಹಾ,
ಆಮೇಲೆ ತೊಗೊಂಡು ಹೋಗಿಂದ ಮಾರ್ತು ಮಾರ್ತೀವಿ, ಇಲ್ಲ ಹೊಳ್ಳಿ ಬಂದ್ಬಿಡ್ತೀವಿ. ಈ ಮಾಲ್ ನೋಡ್ರಿ, ಈಗ ಎಲ್ಲಿ ಈಗ ಸದ್ಯಕ್ಕಿಲ್ಲ ರೀ, ಎರಡೂವರೆ ಮುನ್ನೂರು ರೂಪಾಯಿ ಕೆ ಜಿ ಐತ್ರಿ.
ಅಲ್ಲ, ಈಗ ಮೂರಿಂದ ನಾಲ್ಕು ಟನ್ ನೀ ಬೆಳಿತೇನೆ ಅಂದಿ, ಹೌದಲ್ಲ?
ಹೌದು ಹೌದು ಸರ್, ಹೌದು ಸರ್,
ಹೂವು ಮೂರಿಂದ ನಾಲ್ಕು ಟನ್ ಅಂತಂದ್ರೆ
ನಲ್ವತ್ತು ಕ್ವಿಂಟಲ್ ರೀ. ಹ್ಞೂ ರೀ,
ನಾಲ್ಕು ಕ್ವಿಂಟಲ್. ನಾಲ್ಕು ಕ್ವಿಂಟಲ್ದಾಗ ಒಂದ್ ಕ್ವಿಂಟಲ್ಗೆ ಎಷ್ಟು ಉಳಿತೈತಿ ಅಂತೀರಿ?
ನಾವು ಕೆ ಜಿಗೆ ಇಪ್ಪತ್ತು ಮೂವತ್ತು ರೂಪಾಯಿ ಉಳಿದ್ರೆ ಅಲ್ಲಿ ಲೆಕ್ಕ ಮಾಡ್ರಿ ಸರ್.
ಬರೀ ಕ್ವಿಂಟಲ್ಗೆ ಎರಡ್ ಸಾವಿರ ಉಳಿತೈತಿ, ಹೌದಲ್ಲ?
ಹೌದು ಸರ್, ಹೌದು.
ನಾಲ್ಕು ಕ್ವಿಂಟಲ್ಗೆ ಎಂಬತ್ತು ಸಾವಿರ.
ಎಂಬತ್ತು ಎಂಬತ್ತು ಸಾವಿರ ಎಂಬತ್ತು ಸಾವಿರ.
ಹಾಂ ಒಂದು ಎಕರೆ ಹಾಕಿದ.
ಒಂದ್ ಎಕರೆಗೆ ಒಂದು ಲಕ್ಷ.
ಹ್ಞೂ
ಅದೇನು ಐವತ್ತೈದು ಅರವತ್ತು ದಿವಸ
ಇಲ್ಲ ಸರ್, ಅದು ಐದು ತಿಂಗಳು ಬರ್ತದೆ. ಅದು ಐದು ತಿಂಗಳು ಬರ್ತದೆ.
ಶಾವಂತಿಗೆ ಅದೀವಿ ಶಾವಂತಿಗೆ.
ನಾಲ್ಕು ನಾಲ್ಕು ತಿಂಗಳು ಚಲೋ ಆಯ್ತು ಸರ್.
ಕಟಾವು ಎಷ್ಟು ಸಲ ಕಟಾವು ಆಗುತ್ತೆ?
ಅದು ಚಲೋ ಆದ ಕೂಡಲೇ ಎರಡು ತಿಂಗಳು ಬರ್ತದೆ ಸರ್.
ಎರಡು ತಿಂಗಳು.
ಅಲ್ಲಿ ಮುಗಿತು ಸರ್.
ಎಷ್ಟು ನಾಲ್ಕು ಸಲ ಕಟಾವು ಮಾಡ್ತೇವೆ, ಐದು ಸಲ ಮಾಡ್ತೇವೆ?
ಅದು ಹಾಗೆ ಹರ್ಕೊಂತ ಹೋಯ್ತು ಸರ್, ವಾರ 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 ಹರ್ಕೊಂತ ಹೋಗಿ ಎಂಟು ಎಂಟು ವಾರ.
ಎಷ್ಟು ಬೇಕು?
ಹ್ಞೂ, ಹೌದು, ಎಂಟು ವಾರ.
ಇದು ಈಗ ಎಕರೆಗೆ ಹದಿನಾಲ್ಕು ಕ್ವಿಂಟಲ್ ಅಂದಿದೆ, ಹೌದಲ್ಲ?
ಇದು ಹ್ಞೂ ಸರ್. ಹ್ಞೂ.
ಎಕರೆಗೆ ಹದಿನಾಲ್ಕು ಕ್ವಿಂಟಲ್, ಹದಿನಾಲ್ಕು ಕ್ವಿಂಟಲ್ ಒಂದ್ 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 ಕ್ವಿಂಟಲ್ಗೆ ಎಷ್ಟು ರೇಟ್ ಸಿಕ್ಕೈತೆ ನಿನಗೆ?
ಏಳು ಏಳುವರೆ ಸಾವಿರ ರೂಪಾಯಿ ಫಿಕ್ಸ್.
ಸರ್ ಎಷ್ಟು ಆತು ಹದಿನಾಲ್ಕು ಕ್ವಿಂಟಲ್ಗೆ?
ಹ್ಞೂ ಸರ್.
ತೊಂಬತ್ತೊಂಬತ್ತು ಸಾವಿರ.
ತೊಂಬತ್ತು ಸಾವಿರ ರೂಪಾಯಿ. ತೊಂಬತ್ತು ಸಾವಿರ ರೂಪಾಯಿದಾಗ ಇದಕ್ಕೆ ನೀ ಖರ್ಚು ಎಷ್ಟು ಮಾಡ್ಬೋದು?
ಇಪ್ಪತ್ತು ಸಾವಿರ, ಹದಿನೆಂಟರಿಂದ ಇಪ್ಪತ್ತು ಸಾವಿರ ಎಲ್ಲದು ಬಂತು ಸರ್.
ಏನು ಖರ್ಚು? ಅದ್ರಾಗೆಲ್ಲ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಕಳೆ ತೆಗೆದಿರ್ಬೋದು, ಎಣ್ಣೆ ಬಂತು, ಎಲ್ಲ ಬಂತು.
ಎಲ್ಲ ಎಣ್ಣೆ ಬಂತು, ಎಲ್ಲ ಬಂತು ಸರ್. ಹೌದು ಸರ್. ಮೂರು ತಿಂಗಳು ಬಂದ್ಬಿಡ್ತು ಸರ್.
ಅಂದ್ರೆ ಎಪ್ಪತ್ತು ಸಾವಿರ ರೂಪಾಯಿ ಎಕರೆಗೆ ಉಳಿತೀವಿ.
ಹೌದು ಸರ್. ಇದು
ಈಗ ನಿನ್ನ ಪ್ರಕಾರ ಮತ್ತು ಹೂವಿನಕ್ಕಿಂತ ಈ ಮೆಕ್ಸಿಕನ್ ಬೀನ್ಯಾಗ ಲಾಭ ಐತೆ.
ಇದು ಹೌದು ಸರ್. ಸರ್ ವರ್ಷ ಐದರಿಂದ ಆರು ಎಕರೆ ಹಾಕ್ತಿದ್ದೆ ನಾನು ಸಣ್ಣ. ಇದು ಯಾವಾಗ ಬಂತು ರೀ? ಇದನ್ನ ನಾಲ್ಕು ಎಕರೆ ಹಾಕಿದ್ವಿ. ಅದನ್ನ ಒಂದೇ ಎಕರೆ ಮಾಡಿದ್ವಿ, ಮತ್ತು ಚೆಂಡು ಹೂ ಮಾಡಿದ್ವಿ. ಆಮೇಲೆ ಇದನ್ನ ಈ ವರ್ಷ ನಾವು ಇದನ್ನ ಹಾಕಿವ್ರಿ, ಏನ್ರಿ ಉಳ್ಳಾಗಡ್ಡಿ ಹಾಕಿವ್ರಿ. ಇದು ಮೂರು ತಿಂಗಳು ಬೇಕು ರೀ. ಮೂರು ತಿಂಗಳ ಹತ್ತು ದಿವ್ಸಕ್ಕೆ ನೀವು ಕಿತ್ತು.
ಡ್ರಿಪ್ನಾಗ ಉಳ್ಳಾಗಡ್ಡಿ ಹಾಕಿರಿ?
ಹೌದು ಸರ್, ಹೌದು ಸರ್,
ಡ್ರಿಪ್ ನೀರಾವರಿ ಒಳಗ, ಹೌದಲ್ರಿ?
ಹೌದು ಸರ್, ಡ್ರಿಪ್ನಾಗ ಫೋರ್ ಫೀಟ್ ಬೆಡ್ ಮೇಲೆ
ಹೌದು ಸರ್.
ಓಕೆ, ಬೆಡ್
ಟ್ರಾನ್ಸ್ಪ್ಲಾಂಟ್ ಮಾಡಿ ಸರ್.
ಅಗಿ ತೊಗೊಂಬಂದು ಅಗಿ ತೊಗೊಂಬಂದು ಅದು ಇದು ಸರ್, ಗರ್ವ ರೀ, ಗರ್ವ ಗರ್ವ ರೀ, ಪಂಚಗಂಗಾ ಗರ್ವ ರೀ.
ಟ್ರಾನ್ಸ್ಪ್ಲಾಂಟ್ ಮಾಡಿ. ಯಾವ್ದು ವೆರೈಟಿ ಯಾವ್ದು ಹಾಕಿರಿ? ಹಾ, ಗರ್ವ. ಹಾ, ಎಷ್ಟು ಒಂದ್ ಎಕರೆಗೆ ಎಷ್ಟು ಕ್ವಿಂಟಲ್ ಬರ್ತೈತೆ ಅದು?
ಹ್ಞೂ ಸರ್. ಈ ಬೆಡ್ನಾಗ ಬೆಡ್ನಾಗ ಈ ಸಲ ಹಾಕಿವಿ ಸರ್ ನಾವು.
ಎಷ್ಟು ಪಾಕೆಟ್ ಹೇಳ್ರಿ? ಐವತ್ತು ಕೆಜಿ ಪಾಕೆಟ್ ಮಾಡ್ತೀವಿ. ಯಾವ್ದು ಉಳ್ಳಾಗಡ್ಡಿ?
ಈ ಸಲ ಬೆಡ್ ನಾರ್ಮಲಿ ಸರ್ ಇವರು ಬ್ರಾಡ್ಕಾಸ್ಟ್ ಮಾಡ್ತಾರೆ ಸರ್.
ಹ್ಞೂ ಸರ್. ಯಾರು ಹಾಕಿಲ್ಲ ಸರ್ ಅದು.
ಟ್ರಾನ್ಸ್ಪ್ಲಾಂಟಿಂಗ್ ಇವ್ರಿಗೆ ಇನ್ನೂ ಇಲ್ಲ ಸರ್ ಅವ್ರಿಗೆ.
ಟೆಕ್ನಾಲಜಿ
ನರ್ಸರಿ ಮಾಡಿ ಟ್ರಾನ್ಸ್ಪ್ಲಾಂಟ್ ಮಾಡೋದು ಈಗ ಫಸ್ಟ್ ಟೈಮ್ ಇವ್ರು ಟ್ರೈ ಮಾಡ್ತಾರೆ ಸರ್.
ಹೌದು ಮಾಡಕತ್ತಾರ.
ನಾವು ಟೆಸ್ಟ್ ಮಾಡೋದು ಮಾಡಕತ್ತೀವಿ.
ಯೂಶಲಿ ನೀವು ಬಿತ್ತಿರ್ತೀರಲ್ಲ ಅದನ್ನ ಉಳ್ಳಾಗಡ್ಡಿ, ಎರಡು ಸರಿ ಬಿತ್ತೀರಿ, ಬೋತ್ ಬೋತ್
ಹೌದು ಹೌದು ಸರ್, ಬಿತ್ತಿರ್ತೀವಿ ಆಮೇಲೆ. ಹೌದು ಸರ್, ಯಾರು
ಆಮೇಲೆ ಹಿಂಗ ಹೋಗಿ ಬಿಡ್ತಾರೆ ಸರ್.
ಡೈರೆಕ್ಷನ್ ಅಲ್ಲ, ಬೋತ್ ಡೈರೆಕ್ಷನ್ ಬಿತ್ತಾರ ಅವ್ರು
ಹೌದು ಹೌದು ಸರ್.
ಹೌದು
ಮೊದಲಿಗೆ. ಅದೇ
ಈರುಳ್ಳಿ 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 ಹಾ,
ಈಗ ಪ್ರಾಕ್ಟೀಸ್ ಅದ ಇರೋದು ಹೆಚ್ಚಿಗೆ.
ಈಗ ಅದೇ
ಈಗ ಹಚ್ಚೋದಂದ್ರೆ ಈಗ ಅವ್ರಿಗೆ ಒಂದು ನೀರಿನ ಒಂದು ಸೆಕ್ಯೂರಿಟಿ ಮ್ಯಾಗ ಹಚ್ತಾರೆ.
ಹೌದು ಸರ್,
ಇಲ್ಲಿಗ ಒಣ ಒಣ ಹೊಲದಾಗ ಎರಡು ಕಡೆ ಬಿತ್ತಿ ಬಿಡ್ತಾರೆ, ಹೌದಲ್?
ಹೌದು ಸರ್, ಹೌದು ಸರ್.
ನಿನಗೆ ಯಾವ ಚಲೋ ಅನ್ಸೈತಿ? ಹಚ್ಚೋದ್ ಚಲೋನೋ ಏನ್ ಬಿತ್ತದ್ ಚಲೋ?
ಈ ಸಲ ಹಾಕಿವಲ್ಲ ಸರ, ನಮಗೆ ಇಳುವರಿ ಜಾಸ್ತಿ ಬರ್ತದೆ, ಹೆಚ್ಚಿದ್ದ ಇಳುವರಿ ಜಾಸ್ತಿ ಬರ್ತದೆ.
ಯಾವ್ದು ಹಚ್ಚಿದ್ದ?
ಹೌದು ಸರ್. ಮಡಿ ಮಾಡ್ಬೇಕು, ಮಡಿ ಮಾಡಿ ಅಗಿ ಹಾಕಿ ಅಂದ್ರೆ ಇದು ಇಳುವರಿ ಬ- ಅಡ್ಡಿ ಚಲೋ ಬರ್ತದೆ, ಒಂದೇ ಸೈಜ್ ಬರ್ತದೆ.
ಯಾಕ
ಅದು ಬಿತ್ತದಾದ್ರೆ ಅದು ಸರಿ ಆಗೋದಿಲ್ಲ.
ಅಲ್ಲಿ
ಅದು ಅದು ಹೈ ನೀರು ಇರ್ತದೆ ಸರ್, ಒಮ್ಮೆ ಹರ್ಕೊಂಡು ಹೋಗುತ್ತೆ ನೀರು, ಅಷ್ಟು ಗೊಬ್ಬರ ತೇಲ್ಕೊಂಡು ಅದು ಹೋಗ್ಬಿಡ್ತದೆ.
ಯಾಕ
ಏಟ ಹಾಕಿದ್ರೆ ಇಲ್ಲಿ ನಿಂದ್ರಾಗಿಲ್ಲ ಅದು. ಇದು ಏನಾಗುತ್ತೆ ರೀ, ಡ್ರಿಪ್ ಆಗುತ್ತಲ್ಲ, ಹನಿ ಹನಿ ಬೀಳುತ್ತಲ್ಲ ರೀ. ನಾವು ಏಟೋ ಗೊಬ್ಬರ ಕೊಟ್ಟು ಬೇರ್ಗಾಗ ತೊಗೊಂಡ್ಬರ್ತಾವೆ.
ಗಡ್ಡಿಯಿಂದ ಗಡ್ಡಿಗೆ ಅಂತರ, ಅಲ್ಲಿ
ಹ್ಮ್
ನಾಲ್ಕು ಬರ್ಸ
ಸ್ಪೇಸಿಂಗ್ ಅಂತರ ಚೆನ್ನಾಗಿ.
ಕರೆಕ್ಟ್.
ಅವು ಒಂದ್ಕೊಂದು ಹಿಂಗೆ ಕುಡಿತಾವೆ ಸರ್.
ಹಾ, ಗಡ್ಡೆ ಗಡ್ಡೆ ಆಗಲ್ಲ.
ಹಂಗಾಗಿ ಇಳುವರಿ ಕಮ್ಮಿ ಬರ್ತದೆ. ಹೌದು ಸರ್.
ಹೌದಿಲ್ಲ?
ಈಗ ನಾವು ಪದ್ಧತಿ ನಾಲ್ಕು ಬೆಳೆಗೆ ನಾಲ್ಕು ಬೆಳೆ ನಾಲ್ಕು ಬೆಳೆ ಅಂತ ಹಚ್ತೇವೆ ರೀ, ಗೈಟ್ ಗಾಡಿ ಕೂಡ್ಕೊಂಬರ್ತದೆ ಸರ್.
ಮತ್ತೆ ಈ ಸಲ ನೀವು ಉಳ್ಳಾಗಡ್ಡಿ ಬಂದ್ಮೇಲೆ ಒಂದ್ ಎಕರೆಗೆ ಎಷ್ಟು ಪಾಕೆಟ್ ಆಗೈತೆ ಅನ್ನೋದು ಹೇಳ್ರಿ.
ಹ್ಞೂ ಸರ್. ಹ್ಞೂ
ಗಿರೀಶ್ ಅವ್ರಿಗೆ ಹೇಳ್ರಿ, ಅದು ನಮ್ಗೆ ಹೇಳ್ರಿ.
ಹ್ಞೂ
ಅಂದ್ರೆ ಒಂದ್ ಪಾಕೆಟ್ ಮ್ಯಾಗ ಲೆಕ್ಕ.
ಹಾಂ.
ಪಾಕೆಟ್ ಅಂದ್ರೆ ಇಲ್ಲಿ ಲೆಕ್ಕ ಹಂಗಂದ್ರೆ ಐವತ್ ಕೆಜಿಗೆ ಒಂದ್ ಪಾಕೆಟ್ ಅಂತ.
ಹ್ಞೂ ಸರ್.
ಹೌದಿಲ್ಲ? ಯಾಕೋ ಯಮಣ್ಣ?
ಹ್ಞೂ ಸರ್.
ಪಾಕೆಟ್ ಲೆಕ್ಕ ಹೇಳ್ತಾರೆ ಅವ್ರು.
ಇದು ಇದು ಮೂ ಇದು ಮೂರು ತಿಂಗಳು ಪೀಕ್ ಸರ್. ಮೂರು ತಿಂಗಳದಾಗ ಬಂದ್ಬಿಡ್ತದೆ. ಇದು ಭಾಳ ಲಾಭ ಸರ್.
ಕಡಿಮೆ ಅವಧಿದೊಳಗೆ ಬರ್ತ.
ಹೌದು ಸರ್.
ಒಂದೇ ನೋಡ್ರಿ ಎಲ್ಲಾರು ಎಲ್ಲಾರು ನೋಡ್ರಿ, ಒಂದೇ ಒಂದೇ ನಿಮಿಷ ಗುರುದತ್ತವ್ರ.
ನೀವು ಮಾತಾಡ್ಬೇಡ.
ಹತ್ತು ದಿವಸದಿಂದ ನೂರ್ ದಿವಸ ಇಂಥ ಬೆಳೆಗಳನ್ನ ನೀವು ಆಯ್ಕೆ ಮಾಡ್ಕೊಡ್ಬೋದು, ಅಲ್ಪಾವಧಿ ಬೆಳೆಗಳನ್ನ. ಆ ಉದ್ದೇಶಕ್ಕೆ ಇಲ್ಲಿ ಬಂದಿದ್ದು ನಿಮ್ಗೆಲ್ಲ. ಮತ್ತೇನ್?